ಸಿದ್ದರಾಮಯ್ಯನವರು ಮತ್ತು ಅವರ ಮನೆಯವರು, ಅವರ ಮಿಸೆಸ್ ಅವ್ರಿಗೆ ಏನು ಮೂಡಾ ಹಗರಣದಲ್ಲಿ ಕೇಸು ನಡೆದಿತ್ತು, ಅದರಲ್ಲಿ
Clean chit.
Lokayukta clean ಚಿಟ್ಟು ಕೊಟ್ಟಾರ ಅಂತಕ್ಕಂಥದ್ದು ಸುದ್ದಿ ನನಗೂ ಕೂಡ ಗೊತ್ತಾಗ್ಯದ. ಆದರೆ ಲೋಕಾಯುಕ್ತ ಚೀಟಿ ಕೊಟ್ಟಿರ್ಬೋದು, ಆದರೆ ಈಗ ನಮ್ಮದು CBI enquiry ನಡೀತಾ ಇದೆ ಪ್ಯಾರಲಲ್ ಆಗಿ. ಅದಕ್ಕೆ ನೋಡೋಣ, ಅದು ಕಾನೂನಿನ ದೃಷ್ಟಿಯಲ್ಲಿ ಅವರು ಏನು ನಿರ್ಣಯ ಮಾಡ್ತಾರೆ CBI ಮಾಡಲಿ. ಆದರೆ ಇದ್ರ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ.
CBI ಒಳ ಮೇಲೆ ವಿಶ್ವಾಸ ಇದೆ ನಿಮಗೆ?
ಹೌದು.
ಮತ್ತು ಅವರು ಕೇಂದ್ರದ ತನಿಖಾ ಸಂಸ್ಥೆಗಳ ಮೇಲೆ ಆರೋಪ ಮಾಡ್ತಾರೆ.
ಅಲ್ರಿ, ಅವ್ರು ನೋಡ್ರಿ, ಅವ್ರು ಆರೋಪ ಮಾಡೋದೇ ಅವ್ರ ಕೆಲಸ, ನಾವೇನು ಮಾಡ್ಲಿಕ್ಕಾಗ್ತದೆ? ಈಗಿದು ಮತ್ತು ಇದು ಸ್ಟೇಟ್ ಗೌರ್ಮೆಂಟದ್ದಲ್ಲ, ಮತ್ತು ತಾವು ಮಾಡ್ಕೊಂಡಾರ.
ಇವ್ರು ತಾವು ಮಾಡ್ಕೊಂಡ್ರಂತೀರಿ.
ಅದಕ್ಕೆ ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿರ್ಬೋದು, ಬಟ್ ಆದರೆ CBI ತನಿಖೆ ಇದು ಇರುವುದೇ, ಇದು ನಡೀದೆ ಅಂತ ನಾ ದೋಷ ಮುಕ್ತ, ಇಲ್ಲಾಂದರೆ ಇಲ್ಲ, ಅದಕ್ಕೇನು ಮಾಡ್ಲಿಕ್ಕಾಗ್ತದೆ?
ಅದ್ರೊಳಗೆ ದೋಷ ಮುಕ್ತ ಆದ್ರೆ ದೋಷ ಮುಕ್ತ ಅಂತೀರಿ.
ಸರ್, ಈಗ ನಿನ್ನೆ ಕೇಸಸ್ ಯಾರು
Yes sir, yes.
ಈ ಕಾಂಟ್ರವರ್ಸಿ
ಅಂದ್ರೆ ಇದ್ರ ಅರ್ಥ ಹೋಯ್ತು ಹೊಂಟವ್ರದ್ದು.
ಅವರಲ್ಲೇ ಕಾಂಟ್ರವರ್ಸಿ. ಮುಖ್ಯಮಂತ್ರಿಗಳು ಒಂಥರ ಹೇಳೋದು, ಆಮೇಲೆ ಸಂಬಂಧಪಟ್ಟ ಮಂತ್ರಿಗಳು ಒಂಥರ ಹೇಳೋದು.
ಹಿಂದಿನ ಸಚಿವ
ಹಿಂದಿನ ಸಚಿವರು ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು, ಇವರು ಬರೇ ನಾವು ಒಂದು 100 ಯೂನಿಟ 200 ಯೂನಿಟ್ ಕೊಡ್ತೇವೆ ಅಂತ ಇವ್ರು ಹೇಳ್ತಾರೆ.
50 ಯೂನಿಟ್ ಅಂದಾರ್ರಿ.
ಅದಕ್ಕೆ ಇದು ನಮಗೆ ಇದು ಏನು ಅನ್ನಿಸ್ತಾ ಅಂದ್ರೆ, ಈ ಮಂತ್ರಿಗಳ ಮೇಲೆ ಒಬ್ಬರ ಮೇಲೂ ಒಬ್ರಿಗೆ ವಿಶ್ವಾಸ ಇಲ್ದಂಗೆ ಪರಿಸ್ಥಿತಿ ಎದ್ದು ಕಾಣಿಸ್ತದ ಅಂತ ಹೇಳಿ
ಅಲ್ಲ, ಸರ್ಕಾರದಾಗ ದುಡ್ಡು
ಜನರಿಗೆ ಮೋಸ ಮಾಡ್ದಂಗೆ ಇದು.
ಜನರು. ಮತ್ತು ಇನ್ನೇನು ರೀ, ಜನರಿಗೆ ಮೋಸ ಮಾಡಿ ಮತ್ತು ಈಗ ಓಟ್ ತೊಗೊಂಡಾರ, ಈಗ ಆರಾಮಾಗಿ ಕೂತಾರ. ಈಗ ಅದು ಹೇಳ್ತಾರೆ ಹಿಂಗೆ, ಇನ್ನೊಂದು ಥೊಡೆ ದಿನದಾಗ ಅವು ಅಟ್ಟು ಏನು ಕೊಟ್ಟಾರ ಅವನು ಇನ್ನೇನು ಇಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಕ್ಲೋಸ್ ಅಂದ್ರೆ ದುಡ್ಡು ಇಲ್ಲದೆ ಇರೋಕೆ ಇಷ್ಟು ಪರಿಸ್ಥಿತಿ ಬಂತು.
ಮತ್ತೆ ಅದು ಬಿಟ್ಟರೆ ಇನ್ನೇನು ರೀ, ಅಲ್ರಿ ಪಗಾರ ಕೊಡ್ಲಕ್ಕೆ ದುಡ್ಡಿಲ್ಲ, ಆಮೇಲೆ SCPT amount ತೊಗೊಂಡ್ರು ಅಲ್ರಿ.
50 ಯೂನಿಟ್.
ಇದಕ್ಕಿಂತ ನಾಚಿಕೆಗೇಡಿ ಕೆಲಸ ಬೇರೆ ಅದ ಏನು ಹೇಳ್ರಿ ಅವ್ರು. ಯಾವುದು ಸುದ್ದದ ಈ ಸರ್ಕಾರದಾಗ? ಒಂದು ಅಭಿವೃದ್ಧಿ ಇಲ್ಲ, ಏನೇನು ಮಣ್ಣಿಲ್ಲ, ಬರೀ ತಾವು ಬರೀ ಇದನ್ನೇ ಮಾಡ್ಕೊತ ಹೊಂಟಾರ.
ಹಂತ ಹಂತವಾಗಿ ಗ್ಯಾರಂಟಿ ಯೋಜನೆಗಳನ್ನ ಮುಗಿಸ್ತಾ ಇದ್ದಾರೆ ಅಂತೀರಿ.
ಭಾಳ ಮುಗಿಸ್ತಾ ಇದ್ರು ಗ್ಯಾರಂಟಿ. ಅವೇನು ಕೊನೆಗೆ ತನಕ ಇರುವುದಿಲ್ಲ, ಹಂತ ಹಂತವಾಗಿ ಇದನ್ನೆಲ್ಲ ಕ್ಲೋಸ್ ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಾಣಿಸ್ತದೆ.
Yes sir, yes sir.
Thank.